ತುಂಬಾಡಿ ಗ್ರಾಮದಲ್ಲಿ ಶ್ರೀ ಆಂಜನೇಯ ಸ್ವಾಮಿ ಸಮುದಾಯ ಭವನವನ್ನ ಕೇಂದ್ರ ಸಚಿವ ವಿ ಸೋಮಣ್ಣ ಉದ್ಘಾಟಿಸಿ ಮಾತನಾಡಿದರು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಮಧ್ಯೆ ಸಮನ್ವಯತೆ ಇಲ್ಲದೇ ಇದ್ದರೆ ಅಭಿವೃದ್ಧಿ ಬಹಳ ಕಷ್ಟವಾಗುತ್ತದೆ ಎಂದು ಕೇಂದ್ರ ಸಚಿವ ವಿ ಸೋಮಣ್ಣ ಹೇಳಿದ್ದಾರೆ. ಅವರು ಕೊರಟಗೆರೆ ತಾಲೂಕು ತುಂಬಾಡಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿದ ಶ್ರೀ ಆಂಜನೇಯ ಸ್ವಾಮಿ ಸಮುದಾಯ ಭವನವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ದೇಶದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಮಧ್ಯೆ ಸಮನ್ವಯತೆ ಇರಬೇಕು, ಆಗ ಮಾತ್ರ ದೇಶ ಮತ್ತು ರಾಜ್ಯಗಳು ಅಭಿವೃದ್ಧಿ ಹೊಂದುತ್ತವೆ. ಈ ದೇಶಕ್ಕೆ ನರೇಂದ್ರ ಮೋದಿ ಅವರು ಪ್ರಧಾನಿ ಆಗದಿದ್ರೆ ದೇಶ ಪರಿಸ್ಥಿತಿ ಏನಾಗ್ತಿತ್ತೋ ಗೊತ್ತಿಲ್ಲ. ಆಪರೇಷನ್ ಸಿಂಧೂರ ಈ ದೇಶದ ಸ್ವಾಭಿಮಾನ ಪ್ರತೀಕವಾಗಿದೆ. ಸ್ವಾತಂತ್ರ್ಯದ ದಿನದಂದು ದೇಶದಲ್ಲಿರುವ ಪಂಚಾಯಿತಿ ಅಧ್ಯಕ್ಷರನ್ನ ಕರೆಸಿ ಗೌರವಿಸುವ ಕಾರ್ಯವನ್ನ ಹತ್ತು ವರ್ಷಗಳಿಂದ ಮಾಡಿಕೊಂಡು ಬರ್ತಿದ್ದಾರೆ. ದೇಶದ ಜನರ ನೀರಾವರಿ ಮತ್ತು ಕುಡಿಯುವ ನೀರಿನ ಯೋಜನೆಗೆ ಐದು ಲಕ್ಷ ಕೋಟಿ ನೀಡಿದ್ದಾರೆ. ಇಂಥ ಪ್ರಧಾನಿ ವಿಶ್ವದಲ್ಲೇ ವಿರಳ ಎಂದರು. ಡಾಕ್ಟರ್ ಜಿ ಪರಮೇಶ್ವರ್ ಬಗ್ಗೆ ಮೆಚ್ಚುಗೆ. ಕೇಂದ್ರ ಸಚಿವ ವಿ ಸೋಮಣ್ಣ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡರ ಮಧ್ಯೆ ಕೂಡ ಹಾಡಿ ಹೊಗಳಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಡಾಕ್ಟರ್ ಜಿ ಪರಮೇಶ್ವರ್ ಬರಬೇಕಿತ್ತು. ಈ ಭಾಗಕ್ಕೆ ಎತ್ತಿನಹೊಳೆ, ಭದ್ರಾ ಮೇಲ್ದಂಡೆ ಯೋಜನೆಗಳು ಬರಬೇಕಿದೆ. ಇದಕ್ಕಾಗಿ ಎರಡು ಸರ್ಕಾರಗಳು ಶ್ರಮಿಸುತ್ತಿವೆ. ಈ ಕ್ಷೇತ್ರದ ಶಾಸಕರು, ರಾಜ್ಯದ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಈ ಭಾಗದ ಕೆರೆಗಳಿಗೆ ನೀರು ಹರಿಸಲು ಕೇಂದ್ರ ಸರ್ಕಾರಕ್ಕೂ ಅರ್ಜಿ ಸಲ್ಲಿಸಿದ್ದಾರೆ. ನಾನು doctor G Parameshwar, K N Rajanna ಮೂವರು ಜನರ ಅಭಿವೃದ್ಧಿಗೆ ಒಟ್ಟಾಗಿ ನಡೆಯುವ ಶ್ರಮಿಸುವ ತೀರ್ಮಾನ ಮಾಡಿದ್ದೇವೆ. ಇನ್ನು ಈ ಭಾಗದ ಅಭಿವೃದ್ಧಿಗೆ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನನಗೆ ಪೂರ್ಣ ಸಹಕಾರ ನೀಡುತ್ತಿದ್ದು, ಡಾಕ್ಟರ್ ಜಿ ಪರಮೇಶ್ವರ್ ಅವರಂತ ಒಳ್ಳೆ ಉತ್ತಮ ರಾಜಕಾರಣಿ ಅಪರೂಪ ಎಂದರು. ಇನ್ನು ತುಂಬಾಡಿ ಗ್ರಾಮಕ್ಕೆ ಅನುದಾನ. ತುಂಬಾಡಿ ಗ್ರಾಮದ ಮುಖಂಡರ ಜನರ ಕೋರಿಕೆ ಮೇರೆಗೆ ಇಲ್ಲಿನ ಶಾಲಾ ಕೊಠಡಿ ನಿರ್ಮಾಣಕ್ಕೆ ಒಂದು ಪಾಯಿಂಟ್ ಹತ್ತು ಕೋಟಿ ನೀಡುವುದಾಗಿ ಭರವಸೆ ನೀಡಿ ಆ ಕೆಲಸವನ್ನು ಶೀಘ್ರವಾಗಿ ಪ್ರಾರಂಭಿಸಿ ಮುಗಿಸುವಂತೆ ತಿಳಿಸಿದರು. ನ್ಯೂಸ್ ಬ್ಯೂರೋ, ರಾಜಮುದ್ರೆ ನ್ಯೂಸ್, ಧ್ವನಿ ನಿಮ್ಮದು, ಜಾಲ ನಮ್ಮದು.
ಈ ದೇಶದ ಸಂರಕ್ಷಣೆ ನಿಮ್ಮ ಕೈಲಿದೆ. ಸಿಂಧೂರ ನೀವು ನೋಡಿದ್ರೆ ಯಾವ ರೀತಿ ರಾಷ್ಟ್ರದ ಪ್ರಧಾನಮಂತ್ರಿಗಳು ತೀರ್ಮಾನ ಮಾಡಿದ್ರು ಅಂತ. ಆದ್ರಿಂದ ಇವತ್ತೇನು ಈ ಗ್ರಾಮ ಇಷ್ಟೆಲ್ಲವನ್ನು ಮಾಡಿದ್ದೀರಿ, ನಿಮಗೆ ಒಳ್ಳೇದಾಗ್ಲಿ. ಗುರುಗಳ ಆಶೀರ್ವಾದ, ಆಂಜನೇಯನ ಆಶೀರ್ವಾದ ಸದಾ ಇರಲಿ ಅಂತ ಪ್ರಾರ್ಥನೆ ಮಾಡಿ ನನಗೆ ಬೆಂಗಳೂರಿಗೆ ಹೋಗ್ಬೇಕು. ನೀನು ಬಿಟ್ಬಿಟ್ರೆ ನಿನ್ನ ಪಾದ ನಾನು ಕಾರ್ಯ ಮಾಡ್ತೀನಿ. ಒಂದು ಸೆಷನ್ ಮುಗಿದ ಮೇಲೆ, ಗೌರಿ ಹಬ್ಬ ಆದ್ಮೇಲೆ ಒಂದು ದಿನ ದಿನಾಂಕ ಫಿಕ್ಸ್ ಮಾಡಿ ನಾನು ನಾನು ಆದರೆ ಬರ್ತೀನಿ, ಇಲ್ಲ ತಲೆ ಕೆಡಿಸ್ಕೋಬೇಡಿ. ಅದಕ್ಕೆ ಏನೇನು ಬೇಕೋ ನಾನು ಮಾಡ್ತೀನಿ. ನನಗೊಂದು ಆರು ಏಳು ತಿಂಗಳಲ್ಲಿ ಅದೊಂದು ನೀಟಾಗಿ ಆಗಬೇಕು. ಈ ಭಾಗದಲ್ಲಿ ಹೈಸ್ಕೂಲ್ ಇದೆಯಲ್ಲ, ಇಲ್ಲಿ ಪಿ ಯು ಸಿ ಇದೆಯಾ? ಅದಕ್ಕೆ ಮಾಡಿ ನಾನು ಮಾತಾಡ್ತೀನಿ ಡಾಕ್ಟರ್ ಹತ್ರ. ತೊಂದರೆ ಇಲ್ಲ, ಮಾಡಿ ನಾನು ಮಾಡಿಸೋ ದಾರಿ ನಿಮ್ಗೆ ಗೊತ್ತಿರ್ತದೆ. ಡಾಕ್ಟರ್ ಒಳ್ಳೆಯವರಿದ್ದಾರೆ, ನಮ್ಮ ಹತ್ರ ಬೇಜಾನ್ ಚೂಮಂತ್ರಗಳವೆ. ಡಾಕ್ಟ್ರು ಡಾಕ್ಟ್ರಿಗೆ ಒಪ್ಪಿಸೋ ಭಾರ ನಾನು ಮಾಡ್ತೀನಿ. ಅದನ್ನ ಮಾಡಿ ಈ ಸಾರಿ ಪಿ ಯು ಸಿ ತರಬೇಕಿಲ್ಲ. ಅದನ್ನ ಈ ಸಾರಿ ಬಂದಾಗ ನೀವು ಕೇಳಿ. ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಇನ್ನು ಮುಂದೆ ಎಲ್ಲ ಒಂದ್ ಕಡೆ ಹದಿನೈದು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ಅಷ್ಟೇ ಆಗ್ತದೆ ನಿಮ್ಮ ಊರಿಗೆ. ಆಗ್ಲಿ, ಇಲ್ಲೊಂದು ಮಾಡೋಣ. ಇಲ್ಲೊಂದು ರಾಷ್ಟ್ರೀಯ ಹೆದ್ದಾರಿ, ರಾಜ್ಯ ಹೆದ್ದಾರಿ ಇದು ಇವತ್ತೆಲ್ಲ ನಾಳೆ ಬೆಳವಣಿಗೆ ಆಗ್ತದೆ. ಆ ಮಟ್ಟದಲ್ಲಿ ಚಿಂತನೆ ಮಾಡಿ ಒಳ್ಳೆ ಮೊದಲು ಬಿಲ್ಡಿಂಗ್ ಕಟ್ಟಿಸಿ. ನೀವು ಆರು ರೂಪಾಯಿ ಹೇಳಿದ್ದೆ, ಒಂದು ಒಂದು ಕೋಟಿ ಅಷ್ಟು ನಾನು ಕೊಡ್ತೀನಿ. ಮತ್ತೆ ಅಣ್ಣ ಇನ್ನೂ ಜಾಸ್ತಿ ಆಯ್ತಂತ ಮತ್ತೆ ಪೀಠಿಗೆ ಸೇರ್ಬೇಡ. ಹಾ, ನಾನು ದೇಶ ಅಲ್ರಿ, ನಾನು ಹೇಳಿದ್ದು ನಿಮಗೆ ಹನ್ನೆರಡು ತಿಂಗಳು. ಅಣ್ಣ ಹನ್ನೆರಡು ತಿಂಗಳು ಬೇಕು ಬೇಡ ಅಣ್ಣ? ಹೇಳಿ ಅಣ್ಣ ನೀವೇ. ಅವ್ನು ಎಷ್ಟು ಫಾಸ್ಟ್, ಅವನು ಇಪ್ಪತ್ಮೂರು ವರ್ಷ ಆಗದೆ. ಆಯ್ತು, ಮಾಡ್ರಿ, ಒಳ್ಳೇದಾಗ್ಲಿ, ಎಲ್ಲರಿಗೂ ನಮಸ್ಕಾರ.
ಅಥವಾ ನೀವು ಸಂಪಾದಿಸಿರುವಂಥ ಹಣವನ್ನು ಪೂರ್ಣ ನೀವು ದಾನ ಮಾಡದೆ ಹೋದ್ರು, ಅಥವಾ ದಾನದ ಗುಣ ನಿಮ್ಗೆ ಇಲ್ಲದೆ ಹೋದ್ರು, ಯಾರಾದ್ರೂ ಒಳ್ಳೆಯ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ ಅವರಿಗೆ ನಾವು ಸಹಕಾರ ಮಾಡ್ತಕ್ಕಂಥ ಮನೋಭಾವನೆ ಬೆಳೆಸ್ಕೋಬೇಕು, ಅವ್ರಿಗೆ ಪ್ರೋತ್ಸಾಹಿಸಬೇಕು. ಎರಡು ಒಳ್ಳೆಯ ಮಾತು ಮಾಡ್ತಾ ಇದ್ರೆ, ಒಳ್ಳೊಳ್ಳೆ ಕೆಲಸ ಮಾಡಪ್ಪ, ಒಳ್ಳೆ ಕೆಲಸ ಮಾಡ್ತಾ ಇದೆಯಾ ಅನ್ನುವಂಥ ಮಾತು. ಅದು ಇತ್ತಲಾಗಿ ಜನರಲ್ಲಿ ಆ ಭಾವನೆ ನೋಡ್ತಾ ಇಲ್ಲ. ಜನರಿಂದ ಯಾರಾದ್ರೂ ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇದ್ರೆ ಅವನು ಎಲ್ಲಿ ಹೆಸರು ಬರುತ್ತೋ ಅನ್ನುವಂಥ ಭಾವನೆಯಿಂದ ಅದಕ್ಕೆ ಅಡಿಗಾಲ ಹಾಕೋರ್ತಾರೆ ಸಾಕಷ್ಟು ನೋಡ್ತೇವೆ. ಸಾಕಷ್ಟು ಹಳ್ಳಿಗಳಲ್ಲಿ ನಾವು ನೋಡ್ತಾ ಇರ್ತೇವೆ. ದೇವಸ್ಥಾನ ಕಟ್ಟುವ ಸಂದರ್ಭದಲ್ಲಿ ಮನೆಯಲ್ಲಿ ಸಮಸ್ಯೆಗಳು, ಗಲಾಟೆಗಳು ಅವೆಲ್ಲ ಮಠಕ್ಕೆ ಬಂದು ನಾವು ನೋಡ್ತಿರ್ತೇವೆ. ಆದರೆ ಭಕ್ತರಲ್ಲಿ ನಾವು ತಿಳ್ ತಿಳಿಸೋದೇನಂತ ಹೇಳಿದ್ರೆ, ನೀವು ಎಷ್ಟು ಒಳ್ಳೇದು ಮಾಡ್ತೀರಿ ಅನ್ನುವಂಥದ್ದು ನಿಮಗದು ಪುಣ್ಯದ ಫಲ. ನೀವು ಮಾಡಿದಂಥ ಒಂದು ಒಳ್ಳೆಯ ಕಾರ್ಯಗಳು ನಿಮಗೆ ಪುಣ್ಯವನ್ನು ತಂದು ಕೊಡ್ತವೆ. ಆ ಪುಣ್ಯ ಅಂದ್ರೆ ಹೇಗೆ ಅಂತ ಹೇಳಿದ್ರೆ, ಬ್ಯಾಂಕ್ನಲ್ಲಿ ನೀವು ಇಟ್ಟಿರುವಂಥ ಎಸ್ ಬಿ ಅಕೌಂಟ್ ಇದ್ದಂಗೆ. ಅದೇ ನೀವೇನಾದರೂ ತಪ್ಪು ಕೆಲಸವನ್ನು ಮಾಡಿನೋ, ಕೆಟ್ಟ ಕೆಲಸವನ್ನು ಮಾಡಿನೋ, ಏನಾದರೂ ಅಧರ್ಮದ ಕಾರ್ಯವನ್ನು ಮಾಡಿದ್ರೆ ಆ ಬ್ಯಾಂಕ್ನಲ್ಲಿ ನೀವು ಸಾಲ ಮಾಡಿದ ಹಾಗೆ. ಯಾವತ್ತಾರು ಒಂದು ದಿವಸ ನೀವು ಕಟ್ಟಲೇಬೇಕಾ ಸಾಲ ನೀವು. ಆದರೆ ಪುಣ್ಯದ ಹಣ ಇದೆಯಲ್ಲ, ಇವತ್ತಲ್ದರು ನಾಳೆ ಅಲ್ದರು ಯಾವತ್ತಾದರೂ ನಿಮಗೆ ಅದು ನಿಮಗೆ ಒಳ್ಳೆಯ ಹಣವನ್ನು ವಾಪಸ್ ನಿಮ್ಗೆ ಬಂದೇ ಬರುತ್ತೆ. ಅದಕ್ಕಾಗಿ ನಮ್ಮ ಜೀವನದಲ್ಲಿ ನಾವು ಏನಾದರೂ ಒಂದಿಷ್ಟು ಒಳ್ಳೆಯ ಕಾರ್ಯಗಳನ್ನು ಮಾಡತಕ್ಕಂಥ ಮನೋಭಾವನೆಯನ್ನು ನಾವೆಲ್ಲರೂ ಬೆಳೆಸ್ಕೊಳ್ಳೋಣ.
ಸಾವಿರದ ನಾಲ್ಕನೇ ಇಸ್ವಿಲಿ ಶ್ರೀ ಆಂಜನೇಯ ಸಮುದಾಯ ಭವನ ಟ್ರಸ್ಟ್ ರಿಜಿಸ್ಟರ್ಡ್ ಆಗಿ ಸನ್ಮಾನ್ಯ ದಿವಂಗತ ವಿ ನಾರಾಯಣಪ್ಪನವರು ಅಧ್ಯಕ್ಷತೆಯಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಅವತ್ತಿನಿಂದ ಈ ಒಂದು ಟ್ರಸ್ಟ್ ನಡೀತಾ ಬಂತು. ಏನು ಸುದೀರ್ಘವಾಗಿ ಇಪ್ಪತ್ತ ಮೂರು ವರ್ಷದಿಂದ, ಯಾಕಂದ್ರೆ ಇದು ಒಂದು ಗ್ರಾಮ ಮಟ್ಟದ ಪ್ರದೇಶ ಆಗಿರೋದ್ರಿಂದ ನಾವು ಈ ಗ್ರಾಮದಲ್ಲೇ ಹುಟ್ಟತಕ್ಕಂತ ಒಂದು ಉತ್ಪಾದನೆಯ ಗುರಿಯನ್ನ ಇಟ್ಕೊಂಡು ಈ ಸಮುದಾಯ ಭವನನ ನಿರ್ಮಿಸ್ಕಣ ನಿರ್ಮಿಸ್ಬೇಕಾದಂತ ಒಂದು ಅನಿವಾರ್ಯತೆ ಇದ್ರಿಂದ ಅದು ಇಪ್ಪತ್ತ್ ಮೂರು ವರ್ಷ ಅವಧಿ ತಗೊಂತು. ಒಂದು ಬೇಸರದ ಸಂಗತಿ ಅಂದ್ರೆ ಇದಕ್ಕೆ ಕಷ್ಟಪಟ್ಟಂತ ಎಲ್ಲ ನಿರ್ದೇಶಕರು, ಅಧ್ಯಕ್ಷರು ಇವತ್ತು ಯಾರು ಇಲ್ಲ, ಕಾಲವಾಗೋಗಿದ್ದಾರೆ. ಆದ್ರೂ ತೊಂದರೆ ಇಲ್ಲ. ಇಪ್ಪತ್ತ್ ಮೂರು ವರ್ಷ ಆದ್ಮೇಲಾದ್ರೂ ಈ ಒಂದು ಸಂದರ್ಭದಲ್ಲಿ ನಮ್ಮ ಗ್ರಾಮಸ್ಥರು ಇಲ್ಲಿ ಊರಿನಿಂದ ಓದಿ ಹೋಗಿ ಆಚೆ ಕಡೆ ಯಾರು ನೆಲೆಸಿದ್ದಾರೆ, ಯಾರು ಅಧಿಕಾರಿಗಳು, ಯಾರು ಸ್ವಾಮಿಯ ಭಕ್ತರು, ಯಾರಿಗೆ ಊರಿನ ಬಗ್ಗೆ ವಿಶೇಷವಾದಂತ ಒಂದು ಆಸಕ್ತಿ ಆಸೆ ಇದೆ ಅಂಥವ್ರನ್ನೆಲ್ಲ ನಾವು ಕಂಡು ಸುಮಾರು ನಾನು ಎರಡ್ ಸಾವಿರದ ಇಪ್ಪತ್ತೊಂದು ಡಿ ವಿ ಶ್ರೀನಿವಾಸ್ ಅವರ ಕಾಲವಾದ ನಂತರ ನಾನು ಈ ಟ್ರಸ್ಟ್ಗೆ ಅಧ್ಯಕ್ಷ ಆಗಿ ಆಯ್ಕೆಯಾದೆ. ನಾನು ಸುಮಾರು ಈ ಟ್ರಸ್ಟ್ಗೆ ಅಧ್ಯಕ್ಷ ಆದ್ಮೇಲೆ ನಾನು ರಫ್ಲಿ ಒಂದು ಲೆಕ್ಕ ಇಟ್ಟಿಲ್ಲ. ನನ್ನ ಅನಿಸಿಕೆ ಪ್ರಕಾರ ನಾನು ಒಂದು ಹದಿನೆಂಟು ಲಕ್ಷ ರುಗಳನ್ನ ದಾನಿಗಳಿಂದ ಒಂದು ಕಲೆಕ್ಟ್ ಮಾಡಿ ಇವತ್ತು ಈ ಒಂದು ಸಮುದಾಯ ಭವನನ ಉದ್ಘಾಟನೆ ಹಂತಕ್ಕೆ ತಂದಿದ್ದೀನಿ. ಈ ಒಂದು ಉದ್ಘಾಟನಾ ಸಮಾರಂಭ ಆಗಬೇಕಾದ್ರೆ ಇದಕ್ಕೆ ನಮ್ಮ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದಂತ ಜನಪ್ರಿಯ ಶಾಸಕ ಆದಂತ ನಮ್ಮ ಸುಧಾಕರ್ ಲಾಲ್ ಸಾಹೇಬರು ಸಹ ಇಪ್ಪತ್ತ್ ಮೂರು ಲಕ್ಷ ಅನುದಾನವನ್ನ ಅವರು ಎರಡ್ ಸಾವಿರದ ಹದಿನೇಳನೇ ಇಸ್ವಿಲಿ ಅವರು ಅನುದಾನ ಕೊಟ್ಟಿದ್ರು. ಹಾಗೆ ಮಾಜಿ ಲೋಕಸಭಾ ಸದಸ್ಯರಾದಂತ ಸನ್ಮಾನ್ಯ ಶ್ರೀ ಎಸ್ ಪಿ ಮುದ್ದಹನುಮೇಗೌಡರು ಸಾಹೇಬರು ಸಮೇತ ಒಂದು ಐದು ಲಕ್ಷ ಅನುದಾನನ ಸರ್ಕಾರಿ ಅನುದಾನನ ಕೊಟ್ಟಿದ್ದರು. ಹಾಗೆ ಎರಡ್ ಸಾವಿರದ ಎಂಟರ ಅವಧಿಯಲ್ಲಿ ಎರಡ್ ಸಾವಿರದ ಎಂಟರಿಂದ ಹದಿಮೂರರಲ್ಲಿ ಶಾಸಕರಾಗಿದ್ದಂತ ಈಗ ಹಾಲಿ ಗೃಹ ಮಂತ್ರಿಗಳು ಕರ್ನಾಟಕ ಸರ್ಕಾರ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಹ ಐದು ಲಕ್ಷ ಅನುದಾನಗಳನ್ನ ಕಟ್ಟಿ ಒಂದು ಸರ್ಕಾರದ ನೆರವನ್ನು ಸಹ ಕೊಟ್ಟಿದ್ದಾರೆ. ಇವತ್ತು ನಮ್ಗೆ ಸುಮಾರು ಒಂದು ಪಾಯಿಂಟ್ ಎಂಟು ಅಥವಾ ಒಂದು ಎರಡು ಕೋಟಿ ವೆಚ್ಚ ಅವತ್ತಿನ ಮಟ್ಟಿಗೆ ಆಗಿದ್ರೆ ಅದೊಂದು ನಲವತ್ತು ಲಕ್ಷಕ್ಕಾಗೋದು. ಇಪ್ಪತ್ತ್ ಮೂರು ವರ್ಷದ ದೀರ್ಘ ಕಾಲಾವಧಿ ಆದ ನಂತರ ಅದು ಒಂದು ಎರಡು ಕೋಟಿ ಚಿಲ್ಲರೆ ಆಗಿ ಇವತ್ತು ಈ ಒಂದು ಉದ್ಘಾಟನಾ ಮಟ್ಟಕ್ಕೆ ಬಂದು ನಿಂತು ಇವತ್ತು ಉದ್ಘಾಟನೆ ನೆರವೇರ್ತಾ ಇದೆ. ಆದ್ರಿಂದ ಈ ಎಲ್ಲಾ ಒಂದು ಇದಕ್ಕೆ ಸಹಕರಿಸಿದಂತ ಈಗ.